ವಿಶೇಷ ಒಂದು ಕಾರ್ಯಕ್ರಮಕ್ಕೋಸ್ಕರ ಹೋಗ್ತಾ ಇದ್ದೇನೆ. ಬಹುಶಃ ಏನು ನೀವು ಪ್ರಶ್ನೆ ಕೇಳಬೇಕು ಅಂತೀರ ಬಸನಗೌಡ ಪಾಟೀಲ್ ಯತ್ನಾಳ್ ಉಳಿದ ವಿಷಯಗಳ ಬಗ್ಗೆ ಎಲ್ಲವೂ ಸಹ ಸುಸೂತ್ರವಾಗಿ ಬಗೆಹರಿಯುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಎಲ್ಲರೂ ಒಟ್ಟಾಗಿ ಒಂದಾಗಿ ಹೋದಾಗ ಮಾತ್ರ ನಾವೇನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯ ಇದೆ.
ಸ್ವಲ್ಪ ಡೌನ್ ಮಾಡಿ, ಡೌನ್ ಮಾಡಿ, ಎಲ್ಲರೂ ಡೌನ್ ಮಾಡಿ, ಭೀಮಾ ಡೌನ್ ಮಾಡಿ.
ಪರಸ್ಪರ ಕಚ್ಚಾಡೋದ್ರಿಂದ ಅವ್ರಿಗೆ ಆಗಲಿ ನಮಗೆ ಆಗಲಿ ಲಾಭ ಆಗೋದಿಲ್ಲ. ಸೊ ಆದ್ದರಿಂದ ಈ ಅಧಿವೇಶನದಲ್ಲಿ ಎಲ್ಲರೂ ಒಟ್ಟಾಗಿ ಈ ಸರ್ಕಾರದ ವೈಫಲ್ಯತೆ ವಿರುದ್ಧ ಹೋರಾಟ ಮಾಡೋಕ್ಕೆ ಒಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ.
ಸರ್, ಸಮಾವೇಶ ಆಗ್ತದೆ ಸರ್, ಹಾಸನದಲ್ಲಿ ಸಮಾವೇಶ ಆಗ್ತದೆ ಕಾಂಗ್ರೆಸ್ನವರು.
ಹಾಂ,
ಹಾಸನ ಹಾಸನ ಕಾಂಗ್ರೆಸ್ಸಲ್ಲಿ ಸಮಾವೇಶ.
ಸರ್, ಹಾಸನದಲ್ಲಿ ಕಾಂಗ್ರೆಸ್ ಅವರು ಸಮಾವೇಶ ಮಾಡ್ತಿದ್ದಾರೆ.
ಗೊತ್ತಿದೆ, ಮಾಡಲಿ ಪಾಪ, ಅವ್ರ ಪಕ್ಷಕ್ಕೆ ಬಿಟ್ಟಿದ್ದು ಕಾರ್ಯಕ್ರಮ, ನಾವು ಅದನ್ನು ಟೀಕೆ ಮಾಡೋಕ್ಕೆ ನಮಗೇನು ಅಧಿಕಾರ ಇದೆ?
ಇ ಡಿ ಸರ್, ಇ ಡಿ ತನಿಖೆ ಮಾಡೋಕ್ಕೆ ಇದಿಲ್ಲ, ಪವರ್ ಇಲ್ಲ ಅಂತೇಳಿ ಸಿ ಎಂ.
ಅವ್ರು ಏನು ಬೇಕಾದ್ರೂ ಹೇಳ್ಬೋದು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಫುಲ್ ಅಧಿಕಾರ ಇದೆ. ಅವ್ರು ಏನು ತೀರ್ಮಾನ ತಗೊಳ್ತಾರೆ ಅದೇ ಅಂತಿಮವಾದಂಥದ್ದು. ತಮ್ಮ ವಿರುದ್ಧ ಅವರು ಒಂದು ಸಾಕ್ಷ್ಯಾಧಾರಗಳು ಸಿಕ್ಕಿ ಹೇಳಿಕೆಯನ್ನು ಕೊಡ್ತಾ ಇರೋದ್ರಿಂದ ಗಾಬರಿಯಾಗಿ ಈ ರೀತಿ ಮುಖ್ಯಮಂತ್ರಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಒಬ್ಬ ಮುಖ್ಯಮಂತ್ರಿಯಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬಗ್ಗೆ ಗೌರವದಿಂದ ನಡ್ಕೊಳ್ಬೇಕು ಮತ್ತು ವಾಸ್ತವಿಕ ಸ್ಥಿತಿಯನ್ನು ತಿಳಿಸುವಂಥ ಪ್ರಯತ್ನ ಮಾಡಬೇಕೇ ಹೊರತು ಈ ಥರ ಟೀಕೆ ಮಾಡುವಂಥ ಅವ್ರಿಗೆ ಶೋಭೆ ತರುವಂಥದ್ದಲ್ಲ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.
ಸರ್ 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 ರಾಜ್ಯಪಾಲರ ಅಧಿಕಾರ ಮೊಟಕುಗೊಳಿಸೋಕೆ ಪ್ರಯತ್ನ ಆಗ್ತದೆ ಸರ್ಕಾರದಿಂದ ಸರ್, ರಾಜ್ಯಪಾಲರ
ಧನ್ಯವಾದ, ನಮಸ್ಕಾರ.
ಎಲ್ಲ ವಿವಿಗಳಲ್ಲಿ.
ಅಧಿಕಾರವನ್ನು.
ಬಹುಶಃ ಭಾಳ ಡೆಸ್ಪರೇಟ್ ಆಗಿ ಈ ರೀತಿ ಕೆಲವು ತೀರ್ಮಾನಗಳನ್ನು ತಗೊತಾ ಇದ್ದಾರೆ, ಅದು ಅವ್ರಿಗೆ ಶೋಭೆ ತರುವಂಥದ್ದು.